ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಮಸ್ಕಾರ, Shree Tungabhadreshwara ನಮಃ. ನಮಸ್ಕಾರ. ಈ ವಾರದ ವಿಶೇಷತೆ ಏನು ಅಂತಂದ್ರೆ, ನಿಮಗೆ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ವಿ, ಗುರು ಮತ್ತು ಶುಕ್ರ ಆಸ್ತೆ ಇದ್ದಾರೆ ಅಂತ. ಗುರು 5ನೇ ತಾರೀಕಿಗೆ ಉದಯ ಆಗಿದ್ದಾರೆ. ಈಗ ನಾಳೆ ಸೋಮವಾರ 24ನೇ ತಾರೀಕಿಗೆ ಶುಕ್ರ ಉದಯ ಆಗ್ತಾರೆ. 26ನೇ ತಾರೀಕಿಗೆ ಬುಧವಾರ ದಿವಸ ಬುಧ ಗ್ರಹ ಉದಯ ಆಗ್ತಾರೆ. ಹಾಗಾಗಿ ಈಗ ಮದುವೆ ಮತ್ತು ಮುಂಜುವೆ, ಮನೆ ಓಪನಿಂಗು ಅಥವಾ ಯಾವುದಾದ್ರೂ ವಿವಾಹ ಸಂಬಂಧ ಜಪಾದಿ ಪೂಜಾದಿಗಳನ್ನು ಮಾಡೋ ಹಾಗಿದ್ರೆ, ಯಾವ ಶುಭ ಕಾರ್ಯಗಳಿಗೆ ಯಾವುದೇ ಮಾಡಾಗಿದ್ರು ಗುರು ಮತ್ತು ಶುಕ್ರ ಪ್ರಶಸ್ತ ಇರಲ್ಲ. ಈಗ ನಾಳೆ ಶುಕ್ರ 24 ತಾರೀಕು ಉದಯ ಆಗ್ತಾರೆ. ಹಾಗಾಗಿ ನಿಮ್ದು ಯಾವ ಶುಭ ಕಾರ್ಯಗಳನ್ನು ಮಾಡೋ ಹಾಗಿದ್ರೆ ನೀವು ನಡ್ಕೊಳ್ತಕ್ಕಂಥ ಸ್ವಾಮಿಯವರು ಭಟ್ರು ಅಂತ ಕೇಳಿ ಮುಂದುವರಿರಿ. ಎಲ್ಲರಿಗೂ ಒಳ್ಳೇದಾಗ್ತಾ ಹಾರೈಸ್ತಾ ಎಲ್ಲರಿಗೂ ನಮಸ್ಕಾರ.